ಡೌನ್ ಬಿಟ್ಟಿಲ್ಲ ಸರ್.
ಬೇರೆ ಯಾರಿಗಾರ ಪ್ರೈವೇಟ್ ಅವ್ರು ಕೊಟ್ಬಿಡಿ ಹೇಳ್ತೀನಿ.
ಇವಾಗ ಸರ್, ಇವಾಗ ಅದನ್ನೇ ಮಾಡ್ತೀನಿ 2 ತಿಂಗಳಾದ್ಮೇಲೆ.
ನಿಮ್ಮ ಕೈಲಿ ಆಗಲ್ಲ ತಾನೇ, ಯಾರಿಗಾರ ಪ್ರೈವೇಟ್ ಅವ್ರು ಬೇಕಾದ್ರೆ ಮಾತಾಡ್ತೀವಿ. ಬೇಕಾದ್ರೆ ನೀವೆಲ್ಲ ನಮಗೆಲ್ಲ ಸೇವೆ ಮಾಡ್ಕೊಡ್ತೀವಿ ನೀವೆಲ್ಲ. ಬರೀ ರಾಗ ಹೇಳ್ಕೊಂಡು 16 ವರ್ಷದಿಂದ ನಾನು ನೋಡ್ತಾನೆ ಇದ್ದೀನಿ. ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಅವನು ಯಾರೋ ಅದು ಮಾಡ್ದ ಇದು ಮಾಡ್ದ, ಕೆಲಸ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿ ನಾನು ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗ್ತಾ ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ ನಾನು ಇಲ್ಲಿ.
ಹೌದು.
ನಾನೇ ಅವತ್ತೆಲ್ಲ ಲಬ ಲಬ ಅಂತ ಬಡ್ದು ಮಾಡಿದೆ, ಅವ್ನು ಯಾರ್ಯಾರಿಗೆಲ್ಲ ಫೇಕ್ ಮಾಡ್ಬಿಟ್ಟು ಎಲ್ಲ ಹೊರ್ಟೋಗಿದ್ದೆ ಎಲ್ಲ. ನಾನು ತಂದೆಲ್ಲ ಶುದ್ಧ ಮಾಡಿ ಎಲ್ಲ ಕೊಟ್ಟು ನಿಮ್ಮ ಕೈಲಿ ಅದು ಇದನ್ನ ಇರುವುದನ್ನ ನಡೆಸ್ತಾ ಇಲ್ಲ.
ಅಲ್ಲ, ಹೆಡ್ ಆಫೀಸಿಂದನೇ ಆಗಿದೆ ಸರ್. ಇಲ್ಲ, ಹೆಡ್ ಆಫೀಸಿಂದನೇ ಆರ್ಡರ್ ಆಗಿದೆ ಸರ್, ಇದು ನಮ್ಮ ಕಡೆಯಿಂದ ಆಗಿಲ್ಲ.
ಏನಂತ
ಹೆಡ್ ಆಫೀಸಿಂದ ಟೆಂಡರ್ ಕಾಲ್ ಮಾಡಿ ತೀರ್ಥರಾಜ್ ಅನ್ನೋರಿಗೆ ಟೆಂಡರ್ ಕೊಟ್ಟಿದ್ದಾರೆ ಸರ್.
ಹೆಡ್ ಆಫೀಸ್ ಏನ್ರಿ ಅಲ್ಲಿ AC ಕೊಟ್ಟಿರ್ತಾರೆ, AC ನಲ್ಲಿ ಕೂತಿರ್ತಾರೆ, ಯಾವನೋ ಅಧಿಕಾರಿ ಏನೋ ಬಿಡ್ತಾ ಇರ್ತಾನೆ.
ಸರ್,
ಇಲ್ಲ ಬಂದಿಲ್ಲಿ ನೋಡ್ಬೇಕಲ್ಲ, ಫಿಸಿಕಲ್ ಆಗಿ ನೋಡ್ಬೇಕಲ್ಲ.
ನಾನು ಫಿಸಿಕಲ್ ನೋಡೆ ಸರ್. ಇವಾಗ ಮತ್ತೆ ಇವಾಗ ನಾನು ಸ್ಟಾರ್ಟ್ ಮಾಡಿಸಿದ್ದು ಅಧ್ವಾನ ಆಗಿತ್ತು ಅಂತಾನೆ ಸ್ಟಾರ್ಟ್ ಮಾಡಿಸಿದ್ದು ಸರ್.
ಮತ್ತೆ ಏನ್ ನೋಡ್ತಾ ಇದ್ದಾರೆ ಅವನು?
ನಾನು ಕಮಿಷನರ್ ಹತ್ರ ಮಾತಾಡಿ ನೆಕ್ಸ್ಟ್ ಇವಾಗ ಫಸ್ಟಿಂದ ಸರ್, ಇನ್ನೊಂದು 15 1ನೇ ತಾರೀಕು.
ಈಗ ಆಯ್ತು, ಯಾವಾಗಿಂದ ಶುರು ಮಾಡ್ತಾ ಇದ್ದೀರಾ? 1ನೇ ತಾರೀಕ ಜನವರಿಗ opening?
Yes sir, yes sir, opening sir.
ಈಗೇನಿಲ್ಲಿ ಪೂಜೆ ಇವತ್ತು?
ಅದೇ ಸರ್, ನಮ್ಮದು ರೂಫ್.